ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಎಸ್ಆರ್ಕೆ ಗೃಹ ಕಚೇರಿಯಲ್ಲಿ ವಿದ್ಯುತ್ ಪೌರ್ಲಾಮ್ ನೇಕಾರರನ್ನು ಗುರುತಿಸಿ ಜವಳಿ ಇಲಾಖೆಯ ವತಿಯಿಂದ ನೇಕಾರ ಕಾರ್ಡ್ಗಳನ್ನು ಸಾಂಕೇತಿಕವಾಗಿ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ವಿತರಿಸಿದರು. ನಂತರ ಜವಳಿ ಇಲಾಖೆ ಅಧಿಕಾರಿಗಳ ವತಿಯಿಂದ ಮತ್ತು ನೇಕಾರ ಪೌರ್ಲೂಮ್ ವಿದ್ಯುತ್ ಸೊಸೈಟಿ ಅವರ ವತಿಯಿಂದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಸನ್ಮಾನಿಸಿದರು. ನಂತರ ಜವಳಿ ಇಲಾಖೆ ಅಧಿಕಾರಿಗಳು ಮತ್ತು ಶಾಸಕರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು, ನಗರಸಭೆ ಸದಸ್ಯರು, ಪಕ್ಷದ ಕಾರ್ಯಕರ್ತರು ಸೇರಿದಂತೆ ನೇಕಾರರು ಉಪಸ್ಥಿತರಿದ್ದರು.
ಚೀಟಿ ಇದ್ದಿಲ್ಲ, ಆಮೇಲೆ ಗಣತಿ ಕಾರ್ಯ ಆಗಿದ್ದಿಲ್ಲ ಸರ್. ಒಟ್ಟಿಗೆ ನಾವು ಉದ್ಯೋಗ ಮಾಡ್ತೀವಿ ಅಪ್ಪ ಅಂತ ಅಂದ್ರೂ ಕೂಡ ಒಂದು ಏನು ಯಾವ ಉದ್ಯೋಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕಾರ್ಡ್ ಇದ್ದಿದ್ದಿಲ್ಲ. ಹಿಂಗಾಗಿ ತುಂಬಾ ತೊಂದರೆ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಸುಮಾರು ಒಂದು ವರ್ಷದಿಂದ ನಾವು ಗಣತಿಯನ್ನ ಇಲಾಖೆ ವತಿಯಿಂದ ಮಾಡಿಸಿ ಈ ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆದುಕೊಳ್ಳುವಂತ ಒಂದು ಇದು ಆಗಿದೆ ಸರ್. ಇದು ತಮ್ಮಿಂದ ನೆರವೇರಬೇಕು ಅಂತ ನಾನು ಕೇಳ್ಕೊತೀನಿ. ಟೋಟಲಿ 15,890 ವಿದ್ಯುತ್ ಮಗ್ಗ ನೇಕಾರರು ಹಾಗೂ ಮಗ್ಗ ಪೂರ್ವ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ 7,812, ಟೋಟಲಿ 23,702 ಕಾರ್ಡ್ಗಳನ್ನು ನಮ್ಮ ಜಿಲ್ಲೆ ಪಡೆದಿದೆ ಸರ್. ಇದರಲ್ಲಿ ನಮ್ಮ ಇಳಕಲ್ಗೆ ಸಂಬಂಧಪಟ್ಟಂತ 4,604 ನೇಕಾರರು ಈ ಕಾರ್ಡ್ಗಳನ್ನು ಹೊಂದಿದ್ದಾರೆ ಸರ್. ಹುನಗುಂದ ಮತಕ್ಷೇತ್ರ ಸರ್, ಹುನಗುಂದ ಮತಕ್ಷೇತ್ರ ಸರ್. ಇಳಕಲ್ ಸುಮಾರು 4,004 ಆಗ್ತದೆ ಸರ್. ಅದು ಬಿಟ್ಟರೆ ಗೂಡೂರು ಪ್ಲಸ್ ಇದು ಬಸ್ ಸರ್, ಸುಳಿಬಾವಿ. ಅಲ್ಲಿ ಗೂಡೂರು ಸುಳಿಬಾವಿ 83 ಸರ್, ಗೂಡೂರು ಒಂದು 55, ಇಳಕಲ್ಲು 4,466 ಆಗುತ್ತೆ ಸರ್. ಟೋಟಲಿ 4,604 ಕಾರ್ಡ್ಗಳನ್ನು ನಾವು ಹೊಂದಿದ್ದೀವಿ. ಇವು ಬಾಕ್ಸ್ ಅಲ್ಲಿ ಬಂದು ಸ್ವಲ್ಪ ಮಿಕ್ಸ್ ಆಗಿರೋ ಸರ್ ಡಿಸ್ಟಿಕ್. ಅದನ್ನ ನಾವು ಸಾರ್ಟ್ ಮಾಡಿಕೊಂಡು ಒನ್ ಬೈ ಒನ್ ಕೊಡ್ತಾ ಇದ್ದೀವಿ ಸರ್. ಇವತ್ತಿನ ದಿವಸ ನಾವು ಒಂದು 600 ಕಾರ್ಡನ್ನು ತೊಗೊಂಡ್ಬಂದಿದ್ದೀವಿ ಸರ್. ಇವತ್ತಿನ ದಿವಸ ಇಲ್ಲಿ ಕೊಡ್ತೀವಿ. ಇನ್ನುಳಿದ ಕಾರ್ಡ್ ನಮ್ಮ ಪ್ರಾಬ್ಲಮ್ ಸೊಸೈಟಿ ಇದೆ ಸರ್, ಅವ್ರ ಮುಖಾಂತರ ನಾವು ಕೊಡ್ತೀವಿ.
ಈ ಒಂದು ಕಾರ್ಡ್ ವಿತರಣೆ ಸಮಾರಂಭ, ನೇಕಾರ ಕಾರ್ಡ್ ಹೌದಲ್ಲ, ವಿದ್ಯುತ್ ಮಗ್ಗ ID card, ಈ ಒಂದು ವಿತರಣೆ ಸಮಾರಂಭದಲ್ಲಿ ಉಪಸ್ಥಿತಿರುವಂತ ಸಾಂಕೇತಿಕವಾಗಿ ಇವತ್ತೇನು ನಮ್ಮ ಇಲಾಖೆಯ ವತಿಯಿಂದ ಇವತ್ತು ಕರ್ನಾಟಕ ಗೃಹ ಸರ್ಕಾರ ನಾವು ಏನು ಚುನಾವಣೆ ಪೂರ್ವದಲ್ಲಿ ನಾವು ಎಲ್ಲ ವರ್ಗದ ಜನರಿಗೆ, ಅದು ರೈತ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಬಡವರಾಗಿರ್ಬೋದು, ದಲಿತನಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ಆ ಭರವಸೆಯ ಪ್ರಕಾರ ನಾವು ನೇಕಾರ ಕಾರ್ಡನ್ನು ಸುಮಾರು ವರ್ಷಗಳಿಂದ, ಯಾಕಂದ್ರೆ ನಾನು ಹಿಂದಿನ ಅವಧಿಯಲ್ಲಿ ಕೂಡ ನಾನು 2013-18ರಲ್ಲಿ ನಾನು ಶಾಸಕರಿದ್ದಾಗ ಬಹಳಷ್ಟು ಬೇಡಿಕೆ, ಈ ಒತ್ತಡ ಇತ್ತು, ನೇಕಾರ ಕಾರ್ಡ್ ಕೊಡಬೇಕು, ಎಲ್ಲ ನೇಕಾರರಿಗೆ ಯಾರು ಆ ಉದ್ಯೋಗವನ್ನೇ ನಂಬಿ ಬದುಕುವಂತ ಅವರಿಗೆ ಐಡೆಂಟಿಫಿಕೇಶನ್ ಇರಲಿಲ್ಲ. ಬಹುತೇಕ ಕರ್ನಾಟಕ ಸರ್ಕಾರದಿಂದ ಐಡೆಂಟಿಫಿಕೇಶನ್ ಇರಲಿಲ್ಲ, ನೀವು ಯಾರು ನೇಕಾರ ಅಂತೇಳಿ. ಇದು ಕಳೆದ ಹಲವಾರು ವರ್ಷಗಳಿಂದ ಇರುವಂತಹ ಒಂದು ಬೇಡಿಕೆ. ಬಹುತೇಕ ನನ್ನ ಅವಧಿಯಲ್ಲೇ ಸರ್ವೆ ಕೂಡ ಕಂಡಕ್ಟ್ ಆಗಿತ್ತು, ನಾವು ಸರ್ವೆ ಕೂಡ ಮಾಡಿಸಿದ್ವಿ, ಇಲಾಖೆ ವತಿಯಿಂದ ಸರ್ವೆ ಮಾಡಿಸಿದ್ವಿ. ಬಹುತೇಕ ಆ ಕಾರ್ಡನ್ನು ವಿತರಣೆ ಮಾಡುವಂತ ಕೆಲಸ ಹಿಂದಿನ ಸರ್ಕಾರ ಮಾಡಲಿಲ್ಲ. ಬಹುತೇಕ ನಾನು ಇಲ್ಲಿ ಟೀಕೆ ಮಾಡಕ್ ಹೋಗೋದಿಲ್ಲ ಯಾವ ಸರ್ಕಾರವನ್ನು, ಆಗಿದ್ದನ್ನು ನಾನು ಸತ್ಯವನ್ನು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ನಿಮಗೆ ಗೊತ್ತಿದೆ, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ನೇಕಾರರಿಗೆ ಒಂದು ಯೋಜನೆಗಳು ಕೂಡ ಕೊಡುವಂತ ಕೆಲಸ ಮಾಡಲಿಲ್ಲ. ಈ ಹಿಂದೆ ನಮ್ಮ 2013ರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನು ನೇಕಾರರ ವಿದ್ಯುತ್ ಬಿಲ್ಲಿಗೆ ಏನು 1 ರೂಪಾಯಿ 25 ಪೈಸಾ ಸಬ್ಸಿಡಿಯನ್ನ ಇವತ್ತು ಕೊಟ್ಟಿದ್ದು ಕೂಡ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇವತ್ತು ಮಾತ್ರವಾದ ಈ ಒಂದು ಕಾರ್ಯ, ಇವತ್ತು ನೇಕಾರ ಕಾರ್ಡ್, ಐಡೆಂಟಿ ಕಾರ್ಡ್, ಇವತ್ತು ಈ ಕಾರ್ಡನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾವ ರೀತಿ ರೈತರಿಗೆ ನೋಡ್ತಾರೆ ಅದೇ ರೀತಿ ನೇಕಾರ. ಯಾಕಂದ್ರೆ ರೈತ ಒಂದು ಕಣ್ಣು ಆದ್ರೆ ನೇಕಾರ ಒಂದು ಕಣ್ಣು ಅನ್ನೋ ಹಾಗೆ ಹಿಂದೆ ಕೂಡ ನಾವು 50,000 ರೂಪಾಯಿ ಏನು ಸಾಲವನ್ನು ಮನ್ನಾ ಮಾಡಿದ್ವಿ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಹೇಳಿತ್ತು 10 HP ವಿದ್ಯುತ್ತನ್ನು ನಿಮಗೆ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ನಾವು ಏನು ಭರವಸೆಯನ್ನು ಕೊಟ್ಟಿದ್ವಿ, ಆ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಜಾರಿಗೆ ತಂದಿದ್ದೀವಿ, ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಮತ್ತು ಈ ನೇಕಾರ ಕಾರ್ಡ್ ಇದರಿಂದ ಏನು ಇವತ್ತು ತಮಗೆ ಸುಮಾರು 4,000 ಚಿಲ್ಲರೆ, 4,604 ನಮ್ಮ ಇಳಕಲ್ ನಗರಕ್ಕೆ. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಇವತ್ತು ಸುಳಿಬಾವಿ ಇರ್ಬೋದು, ಗುಡೂರಲ್ಲಿ ಇರ್ಬೋದು, ಆ ನೇಕಾರಿಗೆ ಕೂಡ ಈ ಒಂದು ಒಟ್ಟಾರೆ ಎಷ್ಟು ಕಾರ್ಡ್ರಿ? ಒಟ್ಟಾರೆ 4,600 ನಮ್ಮ ತಾಲೂಕಿಗೆ, 4,400 604, ಸುಳಿಬಾವಿಗೆ 83, ಗುಡೂರಿಗೆ 55. ಈ ಎಲ್ಲ ಕಾರ್ಡ್ಗಳನ್ನ ಇವತ್ತು ಸಾಂಕೇತಿಕವಾಗಿ ನಾವು ವಿತರಣೆಯನ್ನು ಮಾಡಿದ್ದೀವಿ. ಇದರಿಂದ ನಿಮಗೆ ಬಹಳಷ್ಟು ಏನು ಅನುಕೂಲಗಳಾಗ್ತಾವೆ ನೇಕಾರರಿಗೆ. ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ನೀವು ಈ ಶ್ರಮದಲ್ಲಿ ನೀವು ನೋಂದಣಿಯನ್ನ ಮಾಡಬೇಕು. ಬಹುತೇಕ ನಿಮಗೆ ಕಾರ್ಮಿಕ ಇಲಾಖೆಯಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿ ಇಲ್ಲ. ನಿಮಗೆ ಕಾರ್ಮಿಕ ಇಲಾಖೆ ಅಂತ ಏನಾದರೂ ಅನಾಹುತ ಆಗಿ ಅಪಘಾತ ಆದ್ರೆ ಅವರಿಗೆ 5 ಲಕ್ಷ ರೂಪಾಯಿವರೆಗೂ ಇವತ್ತು ಕಾರ್ಮಿಕ ಇಲಾಖೆ ಅವರಿಗೆ ಪರಿಹಾರ ಕೊಡುವಂಥದ್ದು ಕೂಡ ಇವತ್ತು ನಮ್ಮ ಸರ್ಕಾರ ಜಾರಿ ಮಾಡಿದೆ. ಅದಲ್ಲದೆ ನಿಮ್ಮ ಮಕ್ಕಳಿಗೆ ಆರೋಗ್ಯ ಸ್ಥಿತಿ ಇರ್ಬೋದು, ನಿಮಗೆ ಎಲ್ಲ ರೀತಿಯ ಸೌಕರ್ಯಗಳನ್ನ ಕಾರ್ಮಿಕ ಇಲಾಖೆ ಅಂತ 60,000 ರೂಪಾಯಿ ನಿಮ್ಮ ಮದುವೆ ಆಗೋದಕ್ಕೂ ಕೂಡ ನಮ್ಮ ಕಾರ್ಮಿಕ ಇಲಾಖೆ ಅಂತ ನಿಮಗೆ ದುಡ್ಡನ್ನು ಕೊಡ್ತಾರೆ. ಯಾರು ಈ ಕಾರ್ಡನ್ನು ಈ ಶ್ರಮದಲ್ಲಿ ನೋಂದಣಿ ಆಗ್ತೀರಿ, ನೋಂದಣಿ ಮಾಡಿದ್ರೆ ನೀವು ಕಾರ್ಮಿಕರು ಅಂತ ನೋಂದಣಿ ಆಗ್ತೀರಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಅಂತೂ ಕೂಡ ತಮಗೆ ಬಹಳಷ್ಟು ಸೌಲಭ್ಯ ಆಗತ್ತೆ. ಅದಕ್ಕೆ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೋತೀನಿ, ತಾವು ತಕ್ಷಣ ಈ ಶ್ರಮದಲ್ಲಿ ನೀವು ನೋಂದಣಿಯನ್ನ ಎಲ್ಲರೂ ಕೂಡ ಮಾಡ್ಕೋಬೇಕು. ಯಾಕಂದ್ರೆ ಈ ಕಾರ್ಡನ್ನು ಹೊಂದಿದ್ರೆ ಅಂದ್ಮೇಲೆ ಅದರ ಸೌಲಭ್ಯಗಳು ನೀವು ಪಡಿಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಅದನ್ನ ತಾವು ತಕ್ಷಣ ಮಾಡ್ಕೊಡ್ರಿ. ಒಟ್ಟಾರೆ ನಾನು ಹೇಳುವಂತ ಮಾತು ಏನು ಅಂದ್ರೆ, ಇವತ್ತು ನೇಕಾರರಿಗೋಸ್ಕರ ಇವತ್ತು ಯಾವ್ದಾದ್ರು ಒಂದು ಸರ್ಕಾರ ನಿಮ್ಮ ಜೊತೆಗೆ ಎಲ್ಲ ರೀತಿ ಇವತ್ತು ಸರ್ಕಾರ ಮಾಡಿದ್ರೆ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.